ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶಿಲ್ಪಾ ರಾಠೋಡ್. ನಾನು ನಿಮಗೆ ಜನರಲ್ ನಾಲೆಜ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲನೇ ಪ್ರಶ್ನೆ ನೋಡೋಣ.
ಕಿಶನ್ ಗಂಗಾ ಜಲವಿದ್ಯುತ್ ಯೋಜನೆ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಜಮ್ಮು ಕಾಶ್ಮೀರ. ಈ ಕೆಳಗಿನ ಯಾವ ಖಂಡವು ಜ್ವಾಲಾಮುಖಿಗಳನ್ನು ಒಳಗೊಂಡಿಲ್ಲ? ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಮೂರನೇ ಪಾಣಿಪತ್ ಕದನದಲ್ಲಿ ಮರಾಠ ಸೈನ್ಯದ ನಾಯಕತ್ವವನ್ನು ವಹಿಸಿದ್ದವರು ಯಾರು? ಸರಿಯಾದ ಉತ್ತರ ಸದಾಶಿವ್ ರಾವ್ ಅವರು. ಬಾಲಬಂಧು ಸಮಾಜವನ್ನು ಸಂಘಟಿಸಿದವರು? ಸರಿಯಾದ ಉತ್ತರ ಕೃಷ್ಣರಾವ್ ಹಳದಿ ಪೋರ್ಕರ್ ಅವರು. ಭಾರತಕ್ಕೆ ಇತಿಹಾಸದಲ್ಲಿ ವರಹಮಿಹಿರ ಯಾತಕ್ಕಾಗಿ ಪ್ರಸಿದ್ಧರಾಗಿದ್ದಾನೆ? ಸರಿಯಾದ ಉತ್ತರ ಜ್ಯೋತಿಷ್ಯ ಶಾಸ್ತ್ರವನ್ನು ಕುರಿತು ಪಾಂಡಿತ್ಯಕ್ಕೆ ವರಹಮಿಹಿರ ಅವರು ಪ್ರಸಿದ್ಧರಾಗಿದ್ದಾರೆ. ಜಂಬೂದ್ವೀಪ ಈ ಹೆಸರು ಕೆಳಗೆ ಕೊಟ್ಟಿರುವ ಯಾವುದರಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಅಶೋಕನ ಶಾಸನಗಳು. ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸುವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು? ಸರಿಯಾದ ಉತ್ತರ ಬಿ ಮತ್ತು ಸಿ ಆಗಿದೆ. ಅಂದರೆ ರಾಜ್ಯಪಾಲರ ಅಧಿಕಾರದ ಅಡಿಯಲ್ಲಿ ರಾಜ್ಯ ಆಡಳಿತದಲ್ಲಿನ ಅಧಿಕಾರವನ್ನು ಶಾಸನ ಸಭೆ ನಿರ್ವಹಿಸುವುದೆಂದು ಘೋಷಿಸುವರು. ಮತ್ತೆ ಸಿ, ಉಚ್ಚ ನ್ಯಾಯಾಲಯದ ಹೊರತಾಗಿ ದ ರಾಜ್ಯದ ಎಲ್ಲ ಕಾರ್ಯಗಳು ನಿರ್ವಹಣೆಯನ್ನು ತಾವೇ ವಹಿಸಿಕೊಳ್ಳುವರು. ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕುರಿತಂತೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಸರಿಯಾದ ಉತ್ತರ ಎ ಮಾತ್ರ. ಅಂದರೆ ಎ ಇಲ್ಲಿ ಇದಕ್ಕೆ ರಾಷ್ಟ್ರಾಧ್ಯಕ್ಷರು ಕರೆ ನೀಡಬಹುದು. ಸಂಗಮ್ ಸಾಹಿತ್ಯದಲ್ಲಿ ಫಲವತ್ತಾದ ಕೃಷಿ ಭೂಮಿಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿತ್ತು. ಸರಿಯಾದ ಉತ್ತರ ಮರುಧಮ. ಭಾರತದ ಸಂವಿಧಾನದ ಪ್ರಕಾರ ಕೆಳಗಿನ ಯಾವುದೋ ದೇಶದ ಆಡಳಿತಕ್ಕೆ ಮೂಲಭೂತವಾಗಿದೆ? ಸರಿಯಾದ ಉತ್ತರ ರಾಜ್ಯ ನಿರ್ದೇಶಕ ತತ್ವಗಳು. ಸಂವಿಧಾನದ ಎಷ್ಟನೇ ಅನುಚ್ಛೇದವು ರಾಜ್ಯಕ್ಕೆ ರಾಜ್ಯಪಾಲರ ಹುದ್ದೆಯನ್ನು ಒದಗಿಸಿದೆ? ಸರಿಯಾದ ಉತ್ತರ ಒಂದೂರ ಐವತ್ಮೂರನೇ ಅನುಚ್ಛೇದ.
ಭಾರತದ ಉಪರಾಷ್ಟ್ರಪತಿಯಾಗಲು ಕೆಳಗಿನ ಯಾವ ಅರ್ಹತೆ ಅವಶ್ಯಕವಲ್ಲ? ಸರಿಯಾದ ಉತ್ತರ ಪ್ರಸ್ತುತ ರಾಜ್ಯಸಭೆಯ ಸದಸ್ಯರಾಗಿರಬೇಕು. ತೊಂಬತ್ತೊಂದನೇ ಸಂವಿಧಾನದ ತಿದ್ದುಪಡಿ ಇದಕ್ಕೆ ಸಂಬಂಧಿಸಿದ್ದಾಗಿದೆ. ಸರಿಯಾದ ಉತ್ತರ ಪಕ್ಷಾಂತರ ನಿಷೇಧ ಕಾನೂನು. ಗಾಂಧಿ ಸಾಗರ ಅಣೆಕಟ್ಟು ಈ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ. ಸರಿಯಾದ ಉತ್ತರ ಚಂಬಲ್ ನದಿಗೆ. ಹಸಿರು ಕ್ರಾಂತಿ ನಡೆದಿದ್ದು ಎಲ್ಲಿ? ಸರಿಯಾದ ಉತ್ತರ ಪಂಜಾಬ್ ಮತ್ತು ಹರಿಯಾಣದಲ್ಲಿ. ಬೋಡೋಲ್ಯಾಂಡ್ ಭೂಗಡಿ ಮಂಡಳಿಯ ಕುರಿತಾದ ಉಪಬಂಧಗಳನ್ನು ಸಂವಿಧಾನದಲ್ಲಿ ಸೇರಿದ್ದು? ಸರಿಯಾದ ಉತ್ತರ ಸಂವಿಧಾನ ಆರನೇ ಅನುಸೂಚಿ. ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ? ಸರಿಯಾದ ಉತ್ತರ ಅಕ್ಟೋಬರ್ ಟ್ವೆಲ್ವ್ ಎರಡ್ ಸಾವಿರದ ಐದರಲ್ಲಿ. ಭಾರತದಲ್ಲಿ ನೀರಾವರಿಯ ಮುಖ್ಯ ಆಕಾರ ಯಾವುದು? ಸರಿಯಾದ ಉತ್ತರ ಕೊಳವೆ ಬಾವಿಗಳು ಸೇರಿದಂತೆ ಬಾವಿಗಳು. ಥಾರ್ ಮರುಭೂಮಿ ಮರುಭೂಮಿ ಭಾರತದ ಎಷ್ಟನೇ ರಾಜ್ಯಗಳಲ್ಲಿ ಹರಡಿದೆ? ಎಷ್ಟು ರಾಜ್ಯಗಳಲ್ಲಿ ಹರಡಿದೆ? ಸರಿಯಾದ ಉತ್ತರ ನಾಲ್ಕು ರಾಜ್ಯಗಳಲ್ಲಿ. ಈ ಕೆಳಗಿನ ಯಾವ ನದಿ ಮುಖಜ ಭೂಮಿಯಲ್ಲಿ ಭಟ್ಕಳ್ ಬಂದರು ನೆಲೆಯಾಗಿದೆ? ಸರಿಯಾದ ಉತ್ತರ ಶರಾಬಿ ನದಿಯಲ್ಲಿ. ಯಾವ ನದಿಯು ಸಮಭಾಜಕ ವೃತ್ತದ ಎರಡು ಸಲ ಹಾದು ಹೋಗುತ್ತದೆ? ಸರಿಯಾದ ಉತ್ತರ Congo. Khelo India State Centre of ಎಕ್ಸಲೆನ್ಸ್ಗೆ ಎಷ್ಟು ರಾಜ್ಯಗಳಲ್ಲಿ ಕ್ರೀಡಾ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಲು ಭಾರತೀಯ ಕ್ರೀಡಾ ಸಚಿವಾಲಯ ಅನುಮೋದನೆ ನೀಡಿದೆ? ಸರಿಯಾದ ಉತ್ತರ ಏಳು. ವಿಶ್ವಸಂಸ್ಥೆಯ ವಿಶ್ವ ಆಹಾರ ಕಾರ್ಯಕ್ರಮದ ಎರಡ್ ಸಾವಿರದ ಇಪ್ಪತ್ತರ ತಟ್ಟೆಯ ಆಹಾರ ವರದಿಯಲ್ಲಿ ಭಾರತದ ಸ್ಥಾನ ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತೆಂಟನೇ ಸ್ಥಾನ. ಭಾರತದ ಯಾವ ರಾಜ್ಯವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತಿ ಹೆಚ್ಚು ದೇಶೀಯ ಪ್ರವಾಸಿಗರನ್ನು ದಾಖಲಿಸಿದೆ? ಸರಿಯಾದ ಉತ್ತರ Uttar Pradesh. Indian banks associations ನ ನೂತನ ಚೇರ್ಮನ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ? ಸರಿಯಾದ ಉತ್ತರ ರಾಜ್ಕಿರಣ್ ರಾಯ್ ಅವರು.
ಭಾರತದಲ್ಲಿ ಚುನಾವಣಾ ಬಾಂಡ್ಗಳನ್ನು ನೀಡಲು ಯಾವ ಬ್ಯಾಂಕಿಗೆ ಅಧಿಕಾರ ನೀಡಲಾಗಿದೆ? ಸರಿಯಾದ ಉತ್ತರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ತನ್ನ ರಾಷ್ಟ್ರೀಯ ಗುರುತಿನ ಚೀಟಿಯ ದತ್ತ ಸಂಚಯ ಡಾಟಾಬೇಸ್ನಲ್ಲಿ ಮುಖ ಪರಿಶೀಲನೆಯನ್ನು ಬಳಸಿದ ವಿಶ್ವದ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ ಸಿಂಗಾಪುರ್. ಕೆಳಗಿನ ಯಾವ ರಾಜ್ಯ ಕೇಂದ್ರ ಸಚಿ ಸಚಿವ ನಿತಿನ್ ಗಡ್ಕರಿ ಅವರು ಭಾರತದ ಮೊಟ್ಟ ಮೊದಲ ಮಲ್ಟಿ ಮಾಡೆಲ್ ಲಾಜಿಸ್ಟಿಕ್ಸ್ ಪಾರ್ಕ್ಗೆ ಅಡಿಪಾಯ ಹಾಕಿದ್ದಾರೆ? ಸರಿಯಾದ ಉತ್ತರ ಆಸ್ಸಾಂನವರು. ಇತ್ತೀಚೆಗೆ ಸುದ್ದಿಯಲ್ಲಿರುವ ನ್ಯೂ ಶೆಫರ್ಡ್ ಹೆಸರಿನ ರಾಕೆಟ್ ಯಾವ ಬಾಹ್ಯಾಕಾಶ ಏಜೆನ್ಸಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಬ್ಲೂ ಒರಿಜಿನ್. ಚಂದ್ರನಲ್ಲಿ ಫೋರ್ ಜಿ ನೆಟ್ವರ್ಕ್ ನಿಯೋಜಿಸಲು ನಾಸಾ ಯಾವ ಕಂಪನಿಗೆ ಗುತ್ತಿಗೆ ನೀಡಿದೆ? ಸರಿಯಾದ ಉತ್ತರ ನೋಕಿಯಾ. ಭಾರತದಲ್ಲಿ ರಾಷ್ಟ್ರೀಯ ಜಲಸಂಪನ್ಮೂಲ ಸಂಸ್ಥೆ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಭಾರತದ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿ? ಸರಿಯಾದ ಉತ್ತರ ಸಾರ್ವಜನಿಕ ಸ್ಮಾರ್ಟ್ ಸ್ಮ್ಯಾಕ್ದಲ್ಲಿ ಹಣಕಾಸಿನ ಸರಿಯಾದ ಹಂಚಿಕೆ ಆಗುವಂತ ನೋಡಿಕೊಳ್ಳುತ್ತದೆ. ಭಾರತದ ಹದಿನಾಲ್ಕನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ why we Reddy ಅವರು. ಧನ್ಯವಾದ ಎಲ್ಲರಿಗೂ.